ನಮಸ್ಕಾರ, ನಾನು Doctor LaxmeeshBhat, Swastha Wellness Centre, Dhareshwara, Kumta. ನಾವು ಹಿಂದಿನ ಸಂಚಿಕೆಯಲ್ಲಿ ವಾತಪಿತ್ತದ ಬಗ್ಗೆ ನೋಡಿದ್ದೇವೆ. ಈಗ ಕಫ ವಿಕಾರದ ಬಗ್ಗೆ ನೋಡೋಣ. ಸೊ ಕಫ ವಿಕಾರದಲ್ಲಿ ಮೇನಾಗಿ ಅರುಚಿ, ಆಲಸ್ಯ, ಗೌರವ ಅಂತ ಹೇಳಿದ್ರೆ ನಮ್ಮ ದೇವಿ ಹೆವಿನೆಸ್ ಆಗೋದು, ತಲೆ ವಜ್ಜೆ ಆಗುವಂಥದ್ದು, ಗಂಟುಗಳಲ್ಲಿ ಸ್ವೆಲ್ಲಿಂಗ್ ಬರುವಂಥದ್ದು, ಮತ್ತು ಗಂಟುಗಳಲ್ಲಿ ನಮಗೆ ಏನು ಒಂದು ರೀತಿ ಜಡ ಅಂದರೆ ಮೂಮೆಂಟ್ ಇಲ್ಲದೆ ಇರುವಂಥದ್ದು ಮತ್ತು ಸಮಾಧಾನ ಇಲ್ಲದೆ ಇರುವಂಥದ್ದು, ತಲೆಯಲ್ಲಿ ವಜ್ಜೆ ಇರ್ತದೆ. ಹಾಗೆ ಒಂದು ರೀತಿ ಆಲಸ್ಯ, ಮನುಷ್ಯನಿಗೆ ಯಾವುದೇ ಕೆಲಸ ಮಾಡಲಿಕ್ಕೂ ಒಂದು ಉತ್ಸಾಹ ಬರೋದಿಲ್ಲ, ಆಲಸ್ಯ ಬರುವಂಥದ್ದು, ಆಮೇಲೆ ಜೀರ್ಣ ಆಗದೇ ಇರುವಂಥದ್ದು, ಹಾಗೆ ಹೊಟ್ಟೆಯಲ್ಲಿ ಹೆವಿನೆಸ್ ಆಗೋದು, ಊಟ ಮಾಡಿದರೆ ಮತ್ತೆ ಹಸಿವಾಗದೇ ಇರುವಂಥದ್ದು, ಸುಮಾರು ಹೊತ್ತು ನಂತರ ಹಸಿವಾಗದೇ ಇರುವಂಥದ್ದು, ಸಾಮಾನ್ಯವಾಗಿ ನಮಗೆ ಹೇಗೆ ದಿನಕ್ಕೊಂದೆರಡು ಬಾರಿ ಚೆನ್ನಾಗಿ ಹಸಿವಾಗ್ತದೋ ಅದಾಗದೇ ಇರುವಂಥದ್ದು. ಆಮೇಲೆ ಕಫ ವಿಕಾರ ಅಂತ ಹೇಳಿದ್ರೆ ಅದರಲ್ಲಿ ಶ್ವಾಸ ಇರ್ಬೋದು, ಕೆಮ್ಮಿರ್ಬೋದು, ಅಥವಾ ತಲೆ ವಜ್ಜೆ ಇರ್ಬೋದು, ತಲೆನೋವು ಇರ್ಬೋದು, ಇದೆಲ್ಲ ಈ ಕಫ ವಿಕಾರದಿಂದ ಬರುವಂಥ ಸಾಮಾನ್ಯ ಸಮಸ್ಯೆಗಳು. ಈ ಕಫ ವಿರಕ್ಕೆ ವಿಕಾರಕ್ಕೆ ಸಾಮಾನ್ಯವಾಗಿ ನಾವು ಆಯುರ್ವೇದದಲ್ಲಿ ವಮನ ಅಂತುವಂಥ ಚಿಕಿತ್ಸೆಯನ್ನು ಮಾಡ್ತೇವೆ. ಇದು ಈ ಪಂಚಕರ್ಮದಲ್ಲಿ ಸ್ವಲ್ಪ ತುಂಬ ಒಂದು ಕೇರ್ಫುಲ್ಲಾಗಿ ಮಾಡುವಂಥ ಒಂದು ಚಿಕಿತ್ಸೆ. ಇದನ್ನು ಅಗದಿ ಸಕ್ಸಸ್ಫುಲ್ಲಾಗಿ ಕೇರ್ಫುಲ್ಲಾಗಿ ಮಾಡಬೇಕು. ಯಾಕೆ ಅಂತ ಹೇಳಿದರೆ ಇದರಲ್ಲಿ ಕಾಂಪ್ಲಿಕೇಶನ್ಸ್ಗಳು ಜಾಸ್ತಿ ಇರುತ್ತೆ. ಬಟ್ ಸರಿಯಾದ ರೀತಿಯಲ್ಲಿ ನಾವು ವಮನ ಮಾಡಿದರೆ ಕಫದ ಎಲ್ಲ ವಿಕಾರಗಳು ದೂರ ಆಗ್ತದೆ. ಸೊ ಇವನ್ ಸೈನಸೈಟಿಸ್ ಇರ್ಬೋದು, ಹೆಡ್ಡೇಕ್ ಇರ್ಬೋದು, ಕಫದಿಂದ ಬರುವಂಥ ಹೆಡ್ಡೇಕ್ ಇರ್ಬೋದು, ನಮ್ಮ ತಲೆಯಲ್ಲಿ ಭಾರ ಇರ್ಬೋದು, ಇವೆಲ್ಲ ವಮನದಿಂದ ಕಡಿಮೆ ಆಗ್ತದೆ. ಅದೇ ರೀತಿ ನಸ್ಯ ಚಿಕಿತ್ಸೆಯನ್ನು ಕೂಡ ಮಾಡ್ತೇವೆ. ನಸ್ಯದಲ್ಲಿ ಹಾಗೆ ಹಾಗೆ ಶಮನ ನಸ್ಯ, ಶೋಧನ ನಸ್ಯ, ಪ್ರಶ ಏನು ದೋಷವನ್ನು ಸ್ಪೆಸಿಫೈ ಮಾಡುವಂಥದ್ದು ನಸ್ಯ ಹೀಗಿರ್ತದೆ. ಈ ಶೋಧನ ನಸ್ಯದಿಂದ ಕುತ್ತಿಗೆಯ ಮೇಲ್ಗಡೆ ಇರುವಂಥ ಭಾಗದಲ್ಲಿರುವ ಕಫಗಳನ್ನೆಲ್ಲ ದೂರ ಮಾಡುವಂಥ ಒಂದು ಚಿಕಿತ್ಸೆಯನ್ನು ಕೂಡ ಈ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಈ ಕಫ ವಿಕಾರ ಇದ್ದಾಗ, ನಾನು ಹೇಳಿದ ಹಾಗೆ ಕಫ ವಿಕಾರಗಳಿದ್ದಾಗ ಈ ರೀತಿಯ ಚಿಕಿತ್ಸೆಯನ್ನು ಮಾಡಿಕೊಂಡಾಗ ಕೆಲವೊಂದು ಮನೆ ಮದ್ದು ಅಂತ ಹೇಳಿದ್ರೆ ನಾವು ಮ ದಿನ ನೋಡ್ತೇವೆ ನಮ್ಮ ಸಾಂಬಾರು ಬಟ್ಲಲ್ಲಿ ತ್ರಿಕಟು, ಮರೀಚ, ಕಾಳುಮೆಣಸು, ಹಿಪ್ಪಲಿ, ಶುಂಠಿ ಇವನ್ನು ಬಳಸು ತ್ರಿಕಟು ಚೂರ್ಣ ಮಾಡಿ ಅದನ್ನು ಬಿಸಿ ನೀರಿನಲ್ಲಿ ತಗೊಳ್ಳುವಂಥದ್ದು, ಶುಂಠಿಯನ್ನು ಜಾಸ್ತಿ ಬಳಸುವಂಥದ್ದು, ಜ್ಯೇಷ್ಠ ಮಧುವನ್ನು ಕಷಾಯ ಮಾಡಿ ಅದನ್ನು ಬಳಸುವಂಥದ್ದು, ಹಾಗೆ ಬಿಸಿ ನೀರನ್ನು ಕುಡಿಯುವಂಥದ್ದು, ಮತ್ತು ಬಿಸಿ ನೀರೊಟ್ಟಿಗೆ ಕೆಲವೊಮ್ಮೆ ಏನಾಗ್ತಾರೆ ದ್ರಾಕ್ಷಿ, ಕಲ್ಸಕ್ಕರೆ ಹಾಕಿ ತಗೊಳ್ಳುವಂಥದ್ದು. ಇದು ಈಗ ನಮಗೆ ಯುಗಾದಿ ಹತ್ತಿರ ಬರ್ತಾ ಇದೆ. ಸೊ ಯುಗಾದಿ ಹತ್ತಿರ ಬರ್ತಾ ಇದೆ ಅಂತ ಹೇಳಿದರೆ ಈಗ ನಮ್ಮ ಒಂದು ಕಫ ಏನು ಬಾಡಿಯಲ್ಲಿ ಇರ್ತದ ಅದು ಲಿಕ್ವಿಫೈ ಆಗಿ ಎಲ್ಲ ಕಫ ವಿಕಾರಗಳು ಬರುವಂಥ ಒಂದು ಸಂದರ್ಭ ಇರ್ತದೆ. ಹಾಗಾಗಿ ಈ ಕಫ ವಿಕಾರಕ್ಕೋಸ್ಕರ, ಈ ಕಫವನ್ನು ದೂರ ಮಾಡೋಕ್ಕೋಸ್ಕರ ನಾವು ಮನೆಯಲ್ಲಿ ಯಾವ ರೀತಿ ಚಿಕಿತ್ಸೆಯನ್ನು ಮಾಡ್ಬೋದು ಅನ್ನುವಂಥ ದೃಷ್ಟಿಯಲ್ಲಿ ಹೇಳ್ತಾ ಇರುವಂಥದ್ದು. ಸೊ ಹೀಗೆ ಈ ಒಂದು ಯುಗಾದಿ ನಂತರದಲ್ಲಿ ಸ್ವಲ್ಪ ಕಫ ವಿಲಯನ ಆಗುವಂಥದ್ದು ನಾವು ನೋಡ್ತೇವೆ, ಕಫದೋಷಗಳು ಜಾಸ್ತಿ ಬರ್ತವೆ. ಅದಕ್ಕೆ ಈ ರೀತಿ ಹೋಮ್ ರೆಮಿಡಿಗಳನ್ನು ಮಾಡಿ ಮತ್ತು ನಿಮ್ಮ ವೈದ್ಯ ಕುಟುಂಬ ವೈದ್ಯರ ಸಲಹೆಯನ್ನು ಕೂಡ ಪಡ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ಬರೀ ಏನೇನೋ ಮಾಡ್ಲಿಕ್ಕೆ ಹೋಗೋದಕ್ಕಿಂತ ಆ ಒಂದು ಡೋಸು ನಿಮ್ಮ ಪ್ರಕೃತಿ, ನಿಮಗೆ ಆಗಿರುವಂಥ ಸಮಸ್ಯೆಗಳನ್ನು ತಿಳ್ಕೊಂಡು ಯಾವ ರೀತಿ ಬಳಸಬೇಕು ಅಂತ ತಿಳ್ಕೊಂಡು ಮಾಡಿದರೆ ಅತಿ ಉತ್ತಮ. ವಂದನೆಗಳು.